ಹಾಯ್ ಫ್ರೆಂಡ್ಸ್, ನಮಸ್ತೆ. ಆಸೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಫಾಸ್ಟಾಗಿ ನೋಡ್ಕೊಂಡು ಬರೋಣ. ಸೂರ್ಯ ಮಾಡಿದ ಅವಮಾನದಿಂದ ಮೀನಾಗೆ ತುಂಬಾ ಕೋಪ ಬಂದಿರುತ್ತೆ. ತಿಂಡಿ ಏನು ಮಾಡಿರಲ್ಲ, ಎಲ್ಲರೂ ಬಂದು ಮೀನನ್ನು ಬೈತಾ ಇರ್ತಾರೆ ತಿಂಡಿ ಮಾಡೋಕ್ಕೆ. ಆಗ ತಿಂಡಿ ಮಾಡೋಕ್ಕಾಗಲಿಲ್ಲ ಅಂದರೆ ಮೊದಲೇ ಹೇಳಬೇಕಾಗಿತ್ತು ಅಲ್ವಾ ಮೀನಾ ಅಂತ ರೋಹಿಣಿ ಹೇಳ್ತಾಳೆ. ನಾವು ಆರ್ಡರ್ ಮಾಡ್ಕೊಂಡಾದರೂ ತಿಂತಿದ್ವಿ, ಕೊನೆಯ ಸಮಯದಲ್ಲಿ ಹೇಳಿದರೆ ನಮ್ಮ ಕೆಲಸಕ್ಕೆ ತೊಂದರೆ ಆಗುತ್ತೆ ಅಲ್ವಾ ಅಂತ ರೋಹಿಣಿ ಹೇಳ್ತಾಳೆ. ಆಯಿತು, ಇನ್ಮೇಲೆ ಮಾಡಲ್ಲ ಅಂದರೆ ಮೊದಲೇ ಹೇಳ್ತೀನಿ, ಬೇಕಾದರೆ ನೀವು ಯಾವಾಗಲೂ ಮಾಡ್ತಿರಲ್ಲ ABC juice, ಅದನ್ನೇ ಮಾಡಿಕೊಂಡು ಕುಡಿದ್ಬಿಟ್ಟು ಹೋಗಿ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ, ಎಷ್ಟೇ ಕೊಬ್ಬು ನಿನಗೆ, ಆರ್ಡರ್ ಮಾಡಿ ಹೇಳುವಷ್ಟು ದುರಹಂಕಾರ ಜಾಸ್ತಿ ಆಗಿದೆಯಾ ನಿನಗೆ ಅಂತ ಬೈದು ಸೂರ್ಯನ ಹತ್ರ ಬಂದು, ಅವಳೆಷ್ಟು ಮಾತಾಡ್ತಿದ್ರು ಗರ ಬಡ್ದಿರೋ ಥರ ನಿಂತಿದೀಯಲ್ಲೋ ನೀನು, ಅವಳಿಗೆ ದೆವ್ವ ಗಿವ್ವ ಏನಾದರೂ ಮೆಟ್ಕೊಂಡಿರ್ಬೇಕು, ಕರ್ಕೊಂಡು ಹೋಗಿ ತಾಯ್ತ ಕಟ್ಟಿಸು ಅಂತ ಹೇಳ್ತಾಳೆ ಶಾಂತಿ. ಈ ಕಡೆ ಸೂರ್ಯ ಮೀನಾನ ಹತ್ರ ಬಂದ್ಬಿಟ್ಟು ಕೇಳೋಕ್ಕೆ ಅಂತ ಬಂದಾಗ ತನ್ನ ಫ್ರೆಂಡ್ ಹತ್ರ ಮಾತಾಡಿರೋದ್ ಬಗ್ಗೆ ಹೇಳಿ ಜಗಳ ಮಾಡ್ತಾಳೆ. ಆಗ ಸೂರ್ಯ ಮೀನಾ ಮೇಲೆ ಕೋಪ ಮಾಡಿಕೊಂಡು ಗ್ಯಾರೇಜ್ಗೆ ಹೋಗ್ತಾನೆ. ಈ ಕಡೆ ಮೀನಾಗೆ ಕುಸುಮ ಫೋನ್ ಮಾಡ್ತಾಳೆ. ಫೋನ್ ಮಾಡಿಲ್ಲ ರಾತ್ರಿ, ಫೋನೇ ಮಾಡಿಲ್ಲ ರಾತ್ರಿ, ನಾನೇ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಮರ್ತೇ ಹೋಗಿತ್ತು ಕಣೆ ಅಂತ ಹೇಳಿದಾಗ ಕೆಲಸ ಇತ್ತು ಅದಕ್ಕೆ ಮಾಡಿಲ್ಲ ಅಂತ ಹೇಳ್ತಾಳೆ. ಆಗ ಕುಸುಮ, ಸರಿ ನಿನಗೆ ಮೈ ಹುಷಾರಿರಲಿಲ್ಲ ಅಲ್ವಾ, ಸರಿ ಹೋಯ್ತಾ, ಯಾವುದಕ್ಕೂ ಸ್ವಲ್ಪ ದಿನ ತಣ್ಣೀರಲ್ಲಿ ಸ್ನಾನ ಮಾಡಬೇಡ, ಬಿಸಿನೀರಲ್ಲೇ ಮಾಡು ಅಂದಾಗ ಮೀನಾ ಸರಿನಮ್ಮ ಅಂತ ಹೇಳ್ತಾಳೆ. ಮೀನಾ ಅಳಿಯಂದ್ರು ಮನೇಲೇ ಇದ್ದಾರೆ, ಚೆನ್ನಾಗಿದ್ದಾರಾ ಅಂತ ಕೇಳಿದಾಗ ಮೀನಾ ಕೋಪ ಮಾಡಿಕೊಂಡು, ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ನನ್ನ ಅವರ ತಲೆ ಕಟ್ಟಿಬಿಟ್ರಲ್ಲ, ಆ ಕಷ್ಟ ಅವ್ರಿಗಿರೋದಿಲ್ವಾ ಅಂತ ಹೇಳ್ತಾಳೆ. ಆಗ ಕುಸುಮ ಗಾಬರಿಯಾಗಿ, ಏನಾಯಿತು ಅಂತ ಈ ಥರ ಮಾತಾಡ್ತಿದ್ದೀಯಾ, ಧ್ವನಿ ಕೂಡ ಸರಿ ಇಲ್ವಲ್ಲ, ಯಾಕೆ ಮೀನಾ ಏನಾದರೂ ಸಮಸ್ಯೆನಾ, ನಿನಗೂ ಅಳಿಯಂದ್ರಿಗೂ ಏನಾದರೂ ಜಗಳ ಆಯಿತಾ ಅಂತ ಕೇಳ್ತಾಳೆ. ಆಗ ಮೀನಾ, ಅಮ್ಮ ನನಗೇನು ಗೊತ್ತಿಲ್ಲ, ನನಗೆ ಆಮೇಲೆ ಕೆಲಸ ಇದೆ, ಆಮೇಲೆ ಫೋನ್ ಮಾಡ್ತೀನಿ ಇಡಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಅದಕ್ಕೆ ಕುಸುಮ ಬೇಜಾರು ಮಾಡಿಕೊಂಡು ಹಾಗೆ ನಿಂತಿರ್ತಾಳೆ. ಅಲ್ಲಿಗೆ ಕುಸುಮ ಕನಕ ಬರ್ತಾಳೆ. ಅಮ್ಮ ಅಕ್ಕನ ಹತ್ರ ಮಾತಾಡ್ದ ಆಯ್ತಾ, ಏನಾಯಿತು, ಯಾಕಮ್ಮ ಒಂಥರ ಇದೆಯಾ ಅಂತ ಕೇಳ್ತಾಳೆ. ಈ ಕಡೆ ಕುಸುಮ ಹೇಳ್ತಾಳೆ, ಮೀನಾ ಯಾಕೋ ಸರಿಯಾಗಿ ಮಾತಾಡಲಿಲ್ಲ ಕಣೆ, ಏನೋ ಕೋಪ ಮಾಡಿಕೊಂಡು ಒಂದೆರಡು ಮಾತಾಡಿ ಫೋನ್ ಕಟ್ ಮಾಡಿಬಿಟ್ಲು ಅಂತ ಹೇಳ್ತಾಳೆ. ಆಗ ಕನಕ, ಯಾಕಮ್ಮ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳ ಅಂತ ಕೇಳಿದಾಗ, ಅಲ್ಲ ಆ ಕಡೆ ಏನೋ ಆಗಿದೆ ಅನಿಸ್ತಿದೆ, ಮೀನಾ ಅಳಿಯಂದ್ರಿಗೂ ಜಗಳ ಆಗಿದೆ ಅಂತ ಹೇಳ್ತಾಳೆ. ಆಗ ಕನಕ, ಅವ್ರು ಯಾಕಮ್ಮ ಜಗಳ ಮಾಡ್ಕೋತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಮಂಜ ಬರ್ತಾನೆ. ಇದೇನು ಹೊಸದಲ್ವಲ್ಲ, ಅಕ್ಕನ ಜೊತೆ ಯಾವಾಗಲೂ ಜಗಳ ಮಾಡೋದೇ ತಾನೇ ಆ ಮನುಷ್ಯನ ಕೆಲಸ ಅಂತ ಹೇಳ್ತಾನೆ. ಆಗ ಕುಸುಮ, ಅಲ್ಲೋ ಮಂಜ, ಏನು ಅಳಿಯಂದ್ರ ಬಗ್ಗೆ ಸ್ವಲ್ಪನೂ ಮರ್ಯಾದೆ ಇಲ್ದಂಗೆ ಮಾತಾಡ್ತಿದೀಯಾ? ಹೌದಮ್ಮ, ಹೀಗೆಲ್ಲ ಮರ್ಯಾದೆ ಕೊಟ್ಟು ಕೊಟ್ಟು ಆ ಮನುಷ್ಯನ ತಲೆ ಮೇಲೆ ಇಟ್ಕೊಂಡು ಮೆರೆಸಿದ್ರಿ, ಆದರೆ ಈಗ ನೋಡಿದ್ಯಾ ಅಕ್ಕನ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತ ಹೇಳ್ತಾನೆ. ಆಗ ಕನಕ, ಲೇ ಮಂಜ ಏನಾಯಿತು ಅಂತ ಗೊತ್ತಿಲ್ಲದೆ ನೀನು ಸುಮ್ಮನೆ ಏನೇನೋ ಹೇಳಬೇಡ ಅಂದಾಗ ಮಂಜ, ಅದೇ ಅದೇ ಅಮ್ಮ ಹೇಳಿಲ್ವಾ ಅಕ್ಕನ ಮನೆಯಲ್ಲಿ ಸರಿ ಇಲ್ಲ ಅಂತ, ಅಕ್ಕನ ಮನೆಯಲ್ಲಿ ಸಮಸ್ಯೆ ಆಗಿರೋದು ಒಬ್ಬರು ಅತ್ತೆ, ಇನ್ನೊಬ್ಬರು ಈ ಮನುಷ್ಯ, ಇನ್ನು ಅವರ ಅತ್ತೆ ಮಾತಾಡೋದು ಅಕ್ಕನಿಗೆ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಅಕ್ಕ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಆದರೂ ಅಕ್ಕ ಒಂಥರ ಮಾತಾಡಲಿದ್ದು ಅಂದರೆ ಅದಕ್ಕೆ ಕಾರಣ ಅವಳು ಗಂಡನೇ ಇರಬೇಕು, ಏನೋ ಮಾಡಿರ್ತಾನೆ ಅಂದಾಗ ಕನಕ ಯಾಕೆ ಸುಮ್ಮನೆ ಇರೋ, ದೊಡ್ಡ ಡಿಟೆಕ್ಟಿವ್ ಥರ ಮಾತಾಡಬೇಡ ಅಂತ ಹೇಳಿ ಅಮ್ಮ ಅಕ್ಕ ಬೇರೆ ಏನಾದರೂ ಹೇಳಿದ್ಲ ಅಂತ ಕೇಳ್ತಾಳೆ. ಆಗ ಕುಸುಮ, ಇಲ್ಲ ಕಣೆ, ಅಳಿಯಂದ್ರ ಬಗ್ಗೆ ಕೇಳಿದ್ದಕ್ಕೆ ಕೋಪ ಮಾಡಿಕೊಂಡು ಫೋನ್ ಕಟ್ ಮಾಡಿಬಿಟ್ಲು, ಅಲ್ಲೇನಾಗಿದೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಮಂಜ, ಅಮ್ಮ ಇದರಲ್ಲಿ ಗೊತ್ತಾಗೋದಕ್ಕೆ ಏನಿದೆ, ಅವ್ನು ಮಾಮೂಲಿ ಥರ ಕುಡಿದು ಬಂದುಬಿಟ್ಟು ಏನಾದರೂ ಗಲಾಟೆ ಮಾಡಿರ್ತಾನೆ, ಅದಕ್ಕೆ ಅಕ್ಕ ಕುಡ್ಕೊಂಡ್ ಜೊತೆ ಮದುವೆ ಮಾಡಿಸಿದ್ದಕ್ಕೆ ಅಕ್ಕನ ಜೀವನನೇ ಹಾಳಾಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಕುಸುಮ, ಲೋ ಮಂಜ ಸುಮ್ಮನೆ ಇರೋ ಅಂತ ಹೇಳಿದೆ ತಾನೇ, ನಾನು ಬೇರೆ ಏನಾಯಿತು ಅಂತ ಯೋಚನೆಯಲ್ಲಿದ್ದರೆ ಇವನೇನೋ ಹೇಳಿ ಗಾಬರಿ ಮಾಡ್ತಿದ್ದಾನೆ ಅಂತ ಹೇಳ್ತಾಳೆ. ಈ ಕಡೆ ಮಂಜ, ಅಮ್ಮ ಬೇಕಾದರೆ ನೋಡು, ಅಕ್ಕನೇ ಫೋನ್ ಮಾಡಿ ಹೇಳ್ತಾಳೆ, ನಿನಗೆ ಸರಿ ಸ್ಪೆಷಲ್ ಕ್ಲಾಸ್, ಸರಿ ನನಗೆ ಸ್ಪೆಷಲ್ ಕ್ಲಾಸ್ ಇದೆ ಬರ್ತೀನಿ ಅಂತ ಹೇಳಿ ಮಂಜ ಅಲ್ಲಿಂದ ಹೊರಡ್ತಾನೆ. ಈಗ ಕನಕ, ಅಮ್ಮ ನೀನು ಏನು ಗಾಬರಿ ಮಾಡ್ಕೋಬೇಡ, ಅಕ್ಕನಿಗೆ ಏನಾದರೂ ಕೆಲಸ ಇರುತ್ತೆ ಅನಿಸುತ್ತೆ, ನಾವು ಆಮೇಲೆ ಫೋನ್ ಮಾಡಿ ಮಾತಾಡೋಣ ಅಂತ ಹೇಳಿ ಅಲ್ಲಿಂದ ಕನಕನೂ ಹೊರಡ್ತಾಳೆ. ಈ ಕಡೆ ಸೂರ್ಯ ಕೋಪದಲ್ಲಿ ಗ್ಯಾರೇಜಿಗೆ ಬಂದು ಮನೇಲಾಗಿದ್ದನ್ನೆಲ್ಲ ಚೇತನ್ ಹತ್ರ ಹೇಳ್ತಾನೆ. ಆಗ ಚೇತನ್, ಲೋ ಸೂರ್ಯ ಹೀಗೆಲ್ಲ ಅಂದರೆ ನಿನಗೆ ಬೈದೆ ಇನ್ನೇನು ಮಾಡ್ತಾರೆ, ನಿನ್ನ ಬಾಯಿ ನಿನಗೆ ಶತ್ರು ಕಣೋ, ಮದುವೆಗೆ ಒಂದು ವರ್ಷ ಆನಿವರ್ಸರಿ ಕೂಡ ಆಯಿತು, ಈಗೆಲ್ಲ ಈ ಥರ ಮಾಡಬೇಕಿತ್ತೇನೋ ನೀನು, ಪಾಪ ಅದಕ್ಕೆ ಎಷ್ಟು ಬೇಜಾರು ಮಾಡ್ಕೊಂಡ್ರೋ ಏನೋ, ಅದು ಅಲ್ಲದೆ ನಿಮ್ಮ ಮನೆಯಲ್ಲಿ ನಿನ್ನ ಮತ್ತು ಸಿಸ್ಟರ್ನ ನೋಡೋ ರೀತಿನೇ ಬೇರೆ, ನಿನಗೆ ಗೊತ್ತಿದೆ ತಾನೆ, ಈಗೆಲ್ಲ ಮಾತಾಡಿದರೆ ಹೇಗೋ ಸೂರ್ಯ, ನಿಂದೇ ಕಣೋ ತಪ್ಪು ಅಂತ ಹೇಳಿದಾಗ ಸೂರ್ಯ, ಲೇ ಚೇತನ ಬಾಯಿಗೆ ಬಂತು ಮಾತಾಡ್ಬಿಟ್ಟೆ, ಮೀನಾ ಬೇಜಾರು ಮಾಡಿಕೊಂಡು ಕೋಪ ಮಾಡ್ಕೊಂಡಿದ್ದಾಳೆ ಕಣೋ, ಬೆಳಗ್ಗೆ ತಿಂಡಿ ಕೂಡ ಕೊಡದೆ ಜಗಳ ಮಾಡಿ ಕಳಿಸ್ಬಿಟ್ಲು ಅಂತ ಹೇಳಿ ಸೂರ್ಯ ಮೀನಾ ಫೋನಿಗೆ ಕಾಲ್ ಮಾಡ್ತಾನೆ. ಮೀನಾ ಫೋನ್ ರಿಸೀವ್ ಮಾಡದೆ ಕಟ್ ಮಾಡ್ತಾಳೆ. ಅದಕ್ಕೆ ಸೂರ್ಯ, ನೋಡ್ದೇನೋ ನಾನು ಫೋನ್ ಕೂಡ ತೆಗಿತಿಲ್ಲ, ಏನೋ ಮಾಡೋದೀಗ ಅಂತ ಹೇಳ್ತಿರುವಾಗ ಸರಿ ಆಮೇಲೆ ಯೋಚನೆ ಮಾಡೋಣ, ಬೆಳಗ್ಗೆಯಿಂದ ಏನು ತಿಂದಿಲ್ಲ ಅಂತ ಬೇರೆ ಹೇಳ್ತಿದ್ದೆ ಅಲ್ವಾ, ಬಾ ಇಲ್ಲೇ ಒಂದು ಹೋಟೆಲ್ ಇದೆ, ಅಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ ಬಾ ಅಂತ ಹೇಳ್ಬಿಟ್ಟು ಹೋಟೆಲ್ಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಸಂಜೆ ಆದರೂ ಮೀನಾ ಎಲ್ಲಿ ಹೋದ್ಲು ಅಂತ ಯಾರಿಗೂ ಗೊತ್ತಿರಲ್ಲ. ಈ ಕಡೆ ಶಾಂತಿ ಇಷ್ಟೊತ್ತಾದರೂ ಈ ಹಾಳಾದವಳು ಎಲ್ಲಿ ಹೋದ್ಲು ಅಂತ ಶಾಂತಿ ಮನೆಯಲ್ಲಿ ಬೈಕೊಂಡು ಓಡಾಡ್ತಿರ್ತಾಳೆ. ಅಷ್ಟರಲ್ಲಿ ರಂಗನಾಥ್ ಮನೆಗೆ ಬರ್ತಾನೆ. ಮೀನಾ ಮೀನಾ ಅಂತ ಕರೀತಾ ಇರ್ತಾರೆ. ಆಗ ಶಾಂತಿ, ಏನ್ರಿ ಬೆಳಗ್ಗೆ ಮದುವೆಗೆ ಅಂತ ಹೋದವರು ಇಷ್ಟೊತ್ತಿಗೆ ಬರ್ತಾ ಇದ್ದೀರಾ ಅಂತ ಕೇಳಿದಾಗ ಆಗ ರಂಗನಾಥ್ ಹೇಳ್ತಾರೆ, ಲೇ ಶಾಂತಿ ನಾನು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ದೆ ತಾನೆ, ಮೀನಾ ಎಲ್ಲಮ್ಮ ಇದೆಯಾ ಅಂತ ಕರಿತಾ ಇರ್ತಾರೆ. ಆಗ ಶಾಂತಿ, ಇದ್ರ ತಾನೆ ಆ ಮಹಾರಾಣಿ ಮನೇಲಿದ್ರೆ ತಾನೆ ಬರೋದಕ್ಕೆ ಅಂತ ಹೇಳಿದಾಗ ರಂಗನಾಥ್, ಏನೇ ಮೀನಾ ಮನೆಯಲ್ಲಿ ಇಲ್ವಾ, ಮತ್ತೆ ಆಚೆ ಗಾಡಿ ನಿಂತಿತ್ತು ಅದಕ್ಕೆ ಮೀನಾ ಇಲ್ಲೇ ಇರಬಹುದು ಅಂತ ಅಂದ್ಕೊಂಡೆ. ಅದಕ್ಕೆ ಶಾಂತಿ, ಓಹೋ ಗಾಡಿ ಕೂಡ ಎತ್ಕೊಂಡು ಹೋಗಿಲ್ವಾ ಅವಳು, ನಡ್ಕೊಂಡೇ ಹೋಗಿದ್ದಾಳ, ನಡ್ಕೊಂಡು ಓಡಿ ಹೋಗಿರಬೇಕು ಅಂತ ಹೇಳಿದಾಗ ರಂಗನಾಥ್, ಅಯ್ಯೋ ಪ್ರಾರಬ್ಧ, ಯಾವಾಗ ನೋಡಿದ್ರು ಏನಾದರೂ ಒಂದು ಆರೋಪ ಮಾಡ್ತಾನೆ ಇರ್ತೀಯ ಮಗು ಮೇಲೆ, ಇಲ್ಲೇ ಎಲ್ಲಾದರೂ ಹೂ ಕೊಡೋದಕ್ಕೆ ಹೋಗಿರ್ಬೋದು, ಇಲ್ಲ ಸೂರ್ಯನ ಜೊತೆ ಆಚೆ ಹೋಗಿರ್ತಾಳೆ, ಸುಮ್ಮನೆ ಇರು ಅಂತ ಹೇಳ್ತಾನೆ. ಆಗ ಶಾಂತಿ, ಅಲ್ಲ ರೀ ಎಲ್ಲಾದರೂ ಹೋದರೆ ನನ್ನ ಹತ್ರ ಹೇಳಿ ಹೋಗ್ಬೇಕು ಅಂತ ಏನಿಲ್ಲ, ಮಧ್ಯಾಹ್ನದಿಂದ ಮನೇಲಿ ಎಷ್ಟೆಷ್ಟರಲ್ಲಿ ನಾಪತ್ತೆಯಾಗಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ರಂಗನಾಥ್, ಆಯಿತು ಬಿಡೆ ಬರ್ತಾಳೆ, ನೀನು ಹೋಗಿ ಕುಡಿಯೋದಕ್ಕೆ ನೀರು ತೊಗೊಂಡು ಬಾ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಬಂದು, ಏನಪ್ಪ ಬಂದ್ಬಿಟ್ಟೆ ಅಂದಾಗ ರಂಗನಾಥ್, ಹೂನಪ್ಪ ಬಂದೆ. ನಂತರ ಸೂರ್ಯ ಮೀನಾ ಎಲ್ಲಪ್ಪ ಅಂತ ಕೇಳಿದಾಗ ಮೀನಾ ಎಲ್ಲಿದ್ದೀಯಾ ಅಂತ ಹೇಳ್ತಾನೆ ಸೂರ್ಯ. ಲೇ ಸೂರ್ಯ ಮೀನಾ ಮನೇಲಿ ಇಲ್ಲಪ್ಪ ಅಂತ ಹೇಳ್ತಾನೆ. ಆಗ ಸೂರ್ಯ ಗಾಬರಿಯಾಗಿ ಮೀನಾ ಮನೇಲಿ ಇಲ್ವಾ, ಮತ್ತೆ ಗಾಡಿ ಆಚೆನೇ ಇದೆ ಅಂತ ಹೇಳಿದಾಗ ರಂಗನಾಥ್, ಹೌದಪ್ಪ ಬರಬೇಕಾದ್ರೆ ನಾನು ನೋಡಿದೆ ಕಣೋ, ಮೀನಾ ಮನೇಲಿ ಇದ್ದಾಳೆ ಅಂತ ನಾನು ಶಾಂತಿ ಹತ್ರ ಕೇಳಿದೆ, ಆದರೆ ಮೀನಾ ಮನೇಲಿಲ್ಲ ಅಂತ ಹೇಳಿದ್ಲು ಅಂತ ಹೇಳ್ತಾರೆ. ಆಗ ಸೂರ್ಯ ಗಾಡಿ ಕೂಡ ತಗೊಳ್ಳದೆ ಎಲ್ಲಿ ಹೋದ್ಲಪ್ಪ ಇವಳು ಅಂತ ಸೂರ್ಯ ತುಂಬ ಯೋಚನೆ ಮಾಡ್ತಿರುವಾಗ ರಂಗನಾಥ್ ಫೋನ್ ಮಾಡಿ ನೋಡು ನಿನಗೆ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ, ಅಪ್ಪ ಅಷ್ಟೊತ್ತಿಂದ ಎಷ್ಟೊಂದು ಫೋನ್ ಮಾಡಿದರೂ ಅವಳು ತೆಗಿತಾನೇ ಇಲ್ಲ ಅಂತ ಹೇಳಿದಾಗ ರಂಗನಾಥ್ ಮತ್ತೆ ಮಾಡಿ ನೋಡು ತೆಗಿಬಹುದು ಅಂತ ಹೇಳ್ತಾರೆ. ಆಗ ಸೂರ್ಯ ಮತ್ತೆ ಮೀನಾ ಫೋನಿಗೆ ಮಾಡಿದಾಗ ಸ್ವಿಚ್ ಆಫ್ ಅಂತ ಬರ್ತಿರುತ್ತೆ. ಅಪ್ಪ ಸ್ವಿಚ್ ಆಫ್ ಅಂತ ಬರ್ತಿದೆ ಅಪ್ಪ ಅಂತ ಹೇಳಿದಾಗ ರಂಗನಾಥ್ ಯಾಕೆ ಯಾವತ್ತೂ ಈ ಥರ ಮಾಡಿದವಳು ಅವಳು ಅಲ್ವಲ್ಲ, ಫೋನ್ ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾಳೆ ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಶಾಂತಿ ಬಂದು ರೀ ಹಾಗೆ ಮಾಡಿದ್ರೆ ತಾನೇ ಊರೆಲ್ಲ ಸುತ್ತಾಡೋಕ್ಕಾಗೋದು, ಯಾವ ತೊಂದರೆನೂ ಇರೋದಿಲ್ಲ ಅಲ್ವಾ ಎಲ್ಲ ಅಂತ ಎಂಥ ಸೊಸೆಯನ್ನು ಆಡ್ಸ್ಕೊಂಡು ಬಂದಿದ್ದಾರ ನೋಡಿ ನಮ್ಮ ಮನೆಗೆ, ಮನೆಯಲ್ಲಿ ಯಾರ ಹತ್ರನೂ ಹೇಳ್ದೆ ಕೇಳದೆ ಹೋಗಿದ್ದಾಳೆ ಅಂತ ಶಾಂತಿ ಹೇಳ್ತಿರುವಾಗ ಸೂರ್ಯ ಕೋಪ ಮಾಡಿಕೊಂಡು, ಅಪ್ಪ ಈ ಸಕ್ಕರೆನ ಸ್ವಲ್ಪ ಬಾಯಿ ಮುಚ್ಕೊಂಡು ಇರೋದೇ ಕೇಳಿ ಅಪ್ಪ, ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ, ಬೆಳಗ್ಗೆನೇ ಮೀನಾ ಕೋಪದಲ್ಲೇ ಇದ್ಲಪ್ಪ, ಸಕ್ಕರೆನೇ ಏನೋ ಬತ್ತಿ ಇಟ್ಟಿರೋದು ಅಂತ ಹೇಳಿದಾಗ ರಂಗನಾಥ್ ಶಾಂತಿ ಮುಖನ ನೋಡಿ, ಏನೇ ಅಂದೆ ಆ ಮಗುಗೆ, ನಿನಗೆ ಸುಮ್ಮನೆ ಇರೋದಕ್ಕೆ ಆಗಲ್ವೇನೆ, ಏನಾದರೂ ಮಾಡಿ ಅವಳ ಮನಸ್ಸನ್ನು ನೋಯಿಸೋದಕ್ಕೆ ನೋಡ್ತೀಯಲ್ಲ, ಅವಳ ಮನಸ್ಸು ನೋಯಿಸೋದೇ ಇದ್ದರೆ ಹಾಕಿರೋ ಊಟ ಜೀರ್ಣನೇ ಆಗೋದಿಲ್ಲ ಅಂತ ಬೈತಿರ್ತಾರೆ. ಆಗ ಶಾಂತಿ, ಹೌದ್ರಿ ನಿಮ್ಮ ಕಣ್ಣಿಗೆ ನಾನೊಬ್ಬಳೇ ಕಾಣಿಸೋದು, ಅವ್ರು ನೋಡಿದರೆ ಯಾವಾಗಲೂ ಓಡಿಸೋದಕ್ಕೆ ಅದು ಯಾರಿಗೆ ಹೇಳ್ದೆ ಕೇಳದೆ ಅವಳಿಗೆ ಮಾತ್ರ ಏನು ಅನ್ಬೇಡಿ, ನನಗೆ ಮಾತ್ರ ಮೊದಲು ಬಂದುಬಿಡಿ ಬೈಯೋದಕ್ಕೆ, ಅಯ್ಯೋ ಏನಾದರೂ ಮಾಡ್ಕೊ ಹೋಗಿ ಅಂತ ಹೇಳಿಬಿಟ್ಟು ಶಾಂತಿ ಅಲ್ಲಿಂದ ಹೋಗ್ತಾಳೆ. ಆಗ ರಂಗನಾಥ್, ಲೇ ಸೂರ್ಯ ಟೆನ್ಷನ್ ಮಾಡ್ಕೋಬೇಡ, ಇಲ್ಲೇ ಎಲ್ಲಾದರೂ ಹೋಗಿರ್ತಾಳೆ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಫೋನ್ ಮಾಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ನಂತರ ರಾತ್ರಿ ಆದರೂ ಮೀನಾ ಮನೆಗೆ ಬರದೇ ಇರೋದನ್ನು ನೋಡಿ ಸೂರ್ಯ ರಂಗನಾಥ್ ಇಬ್ಬರಿಗೂ ಗಾಬರಿ ಶುರುವಾಗುತ್ತೆ. ಈ ಕಡೆ ಸೂರ್ಯ ಪದೇ ಪದೇ ಮೀನಾ ನಂಬರಿಗೆ ಫೋನ್ ಮಾಡ್ತಾ ಇದ್ದರೆ ಫೋನ್ ಸ್ವಿಚ್ ಆಫ್ ಅಂತಲೇ ಬರ್ತಾ ಇರುತ್ತೆ. ಈ ಕಡೆ ಶಾಂತಿ ರಂಗನಾಥ್ಗೆ ಕಾಫಿ ತಂದುಕೊಟ್ಟು ಎಲ್ಲ ಕೆಲಸನೂ ನನ್ನ ತಲೆ ಮೇಲೆ ಹಾಕಿಬಿಟ್ಟು ಹೋಗಿದ್ದಾಳೆ, ಊರು ಸುತ್ತೋದಕ್ಕೆ ಎಲ್ಲ ಕೆಲಸ ನಾನೇ ಮಾಡ್ತಾ ಇರಬೇಕು ಅಂತ ಶಾಂತಿ ಬೈತಿರ್ತಾಳೆ. ರಂಗನಾಥ್, ಅಲ್ಲ ಕಣೆ ಶಾಂತಿ, ಒಂದು ಲೋಟ ಕಾಫಿ ಮಾಡಿಕೊಟ್ರೆ ನಿನ್ನ ಕೈ ಏನಾದರೂ ಸೌದೋಗುತ್ತೇನೆ, ಎಲ್ಲ ಕೆಲಸ ಮಾಡಬೇಕಾ ಅಂತ ಕೇಳ್ತಾರೆ. ಈ ಕಡೆ ಶಾಂತಿ, ಅಲ್ಲ ರೀ ಏನು ರೀ ಕೆಲಸ ಮಾಡ್ತಾಳೆ, ಬೆಳಗ್ಗೆ ನೋಡಿದರೆ ತಿಂಡಿ ಕೂಡ ಮಾಡಿಲ್ಲ ಅಂತ ಹೇಳಿ ಮೊದಲು ಅಂತ ಹೇಳಿದಾಗ ರಂಗನಾಥ್, ಯಾರು ಮೀನಾ ಹಂಗಂತ ಇದನ್ನು ನಾನು ನಂಬೇಕಾ, ಮೀನಾ ಹಂಗಂತ ಹೇಳಿದ್ದು ಇದನ್ನು ನಾನು ನಂಬೇಕಾ, ಅವಳು ಯಾವತ್ತೂ ಕೆಲಸ ಮಾಡಲ್ಲ ಅಂತ ಹೇಳಿದಾಳೆ ಅಲ್ವಾ ಅಂತ ಹೇಳ್ತಾರೆ. ಎಲ್ಲರೂ ಉಪವಾಸನೇ ಹೋದರು ತಿಂಡಿ ಮಾಡಲ್ಲ ಅಂದಿದ್ದಕ್ಕೆ, ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಇವನು ಇಲ್ಲೇ ಇದ್ದ ಅವನನ್ನೇ ಕೇಳಿ ಅಂತ ಸೂರ್ಯ ಕಡೆ ತೋರಿಸಿ ಹೇಳ್ತಾಳೆ. ಆಗ ಸೂರ್ಯ, ಅಪ್ಪ ಅವಳು ಮೂಡ್ ಆಫಲ್ಲೇ ಇದ್ಲು, ಏನೋ ಒಂಥರ ಇದ್ಲಪ್ಪ ಅಂತ ಹೇಳಿದಾಗ ಶಾಂತಿ, ಹೌದಪ್ಪ ಅವಳು ಮೂಡ್ ಆಫ್ ಆಗಿ ಮನೇಲಿ ಎಲ್ಲರಿಗೂ ಉಪವಾಸ ಇಟ್ಟಿದ್ದು, ಮಧ್ಯಾಹ್ನಕ್ಕೂ ಅಡುಗೆ ಮಾಡಿಲ್ಲ ರೀ, ಪಾಪ ಶ್ರುತಿ ಹೋಗಬೇಕಾದ್ರೆ ಅವಳೇ ನನಗೆ ಆರ್ಡರ್ ಮಾಡಿ ತಂದು ಕೊಟ್ಟು ಹೋದ್ಲು ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ತುಂಬಾ ಟೆನ್ಷನ್ನಾಗಿ ಗಾಬರಿಯಿಂದ ಮೀನಾ ಫೋನ್ಗೆ ಫೋನ್ ಮಾಡ್ತಾನೆ ಇರ್ತಾನೆ. ಆದರೆ ಫೋನು ಸ್ವಿಚ್ ಆಫ್ ಅಂತ ಬರ್ತಾ ಇರುತ್ತೆ. ಮೀನಾ ಎಲ್ಲಿ ಹೋದ್ಲು ಏನಾಯಿತು ಅಂತ ಯಾರಿಗೂ ಗೊತ್ತಿರಲ್ಲ. ಮತ್ತು ಕನಕಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಅಕ್ಕ ಅಲ್ಲೇ ಇದ್ದರೆ ಫೋನ್ ಕೊಡಮ್ಮ ಅಂತ ಹೇಳ್ತಾನೆ. ಅಕ್ಕ ಇಲ್ಲಿ ಇಲ್ಲ ಅಂತ ಕನಕ ಹೇಳ್ತಾಳೆ. ಆಗ ಸೂರ್ಯನಿಗೆ ತುಂಬಾ ಗಾಬರಿ ಆಗುತ್ತೆ. ಮತ್ತು ಕನಕನೇ ಸೂರ್ಯನಿಗೆ ಫೋನ್ ಮಾಡಿಬಿಟ್ಟು ಒಂದು ವಿಷಯ ಹೇಳೋದಕ್ಕೆ ಅಂತ ಫೋನ್ ಮಾಡಿದ್ದೆ, ಬಡ್ಡಿ ಮಾದೇಶ ಜೈಲಿಂದ ಬಂದಿದ್ದಾನೆ ಅಂತ ಹೇಳ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.